ಬಿಜಾಪುರ್ನಾಗ ಪ್ರತೀಕ್ಷಾ ನಗರ್ ಕಾಲೋನಿಯಲ್ಲಿ ಇರ್ತೀನಿ ರೀ. ಇಲ್ಲಿ ನಾವು ರಾತ್ರಿ ಹನ್ನೆರಡು ಗಂಟೆಯಿಂದ ಬೆಳಗ್ಗೆ ನಾಲ್ಕು ಗಂಟೆವರೆಗೂ ಮಕ್ಕಳ ಸಮೇತ ನಮ್ಮ ಯಜಮಾನ್ರು ಎಲ್ಲ ಕಾಲೋನಿಯವರು ಎಲ್ಲ ಗಂಡ್ಮಕ್ಳು ಹೆಣ್ಮಕ್ಳು ಆಮೇಲೆ ಎಲ್ಲ ಮಕ್ಕಳು ಕೂಡ ರಾತ್ರಿ ಭಯ ಭಯಪಟ್ಟು ಎಲ್ಲರೂ ಅಡ್ಡಾಡ್ತಾ ಇದ್ದೀವಿ. ಹಾಗಾಗಿ ನಮಗೆ ಸರಿಯಾಗಿ ನಿದ್ದೆ ಆಗ್ತಾ ಇಲ್ಲ. ನಾವು ಹೌಸ್ ವೈಫು. ಬೆಳಗ್ಗೆ ಮಕ್ಕಳು ಏಳು ಗಂಟೆಗೆ ಸ್ಕೂಲ್ ಹೋಗ್ತಾರೆ, ಐದು ಗಂಟೆಗೆ ಮತ್ತೆ ಎದ್ಬಿಟ್ಟು ನಾವು ಟಿಫನ್ ಕಟ್ಟಬೇಕು. ಹಾಗಾಗಿ ನಮ್ಗೆ ನಿದ್ದೆ ಆಗ್ತಾ ಇಲ್ಲ, ತುಂಬ ತೊಂದರೆ ಆಗ್ತಾ ಇದೆ ನಮಗೆ. ನಾ ಸರ್ಕಾರಕ್ಕೆ ಕೈ ಮುಗಿದು ಕೈ ಮುಗಿದು ಕೇಳ್ಕೊತೀನಿ, ಏನಾರೇ ಒಂದು ಪರಿಹಾರ ಮಾಡಿ. ಯಾಕಂದ್ರೆ ನಮಗಿದು ಕೊರೋನಾಕ್ಕಿಂತಾನು ಜಾಸ್ತಿ ಭಯ ಬಂದ್ಬಿಟ್ಟಿದೆ. ಕೊರೋನಾ ಟೈಮಲ್ಲಿ ನಾವು ಮನ್ಯಾಗಂತೂ ಸೇಫ್ ಅದೀವಿ ಅಂತ ಅಂತ ಇದ್ದೀವಿ, ಆದ್ರೆ ಇವಾಗ ಮನ್ಯಾಗೂ ಸೇಫ್ ಇಲ್ಲ. ಮನ್ಯಾಗ ಬಂದ್ಬಿಟ್ಟು ಹೆದರಿಕೆ ಹಾಕಿ ನಮಗೆ ಅದು ಕುಡಿ ಇದು ಕುಡಿ ಅಂತ ಚಾಕು ತೋರಿಸಿ ಭಯ ಭಯ ಪಡಿಸ್ತಾರೆ. ಹೊರಗಡೆ ಬಂದ್ರೇನು ಅವರು ಎಲ್ಲ ವೆಪನ್ಸ್ ಇಟ್ಕೊಂಡೇ ಅಡ್ಡಾಡ್ತಾ ಇದ್ದಾರೆ. ಇವಾಗ ನಾವು ಹೊರಗಡೆನೂ ಸೇಫ್ ಇಲ್ಲ, ಮನೇಲಿ ಸೇಫ್ ಇಲ್ಲ. ಇವಾಗ ನಾವು ಇರ್ಬೇಕಂದ್ರೆ ಹೆಂಗಿರ್ಬೇಕು? ನಾವು ಸರ್ಕಾರಕ್ಕೆ ಕೈ ಮುಗಿದು ನಮ್ಮ ಮಕ್ಕಳಿಗೆ ಸಹಿತ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಅಂತೂ ತುಂಬಾ ಭಯ ಬಂದ್ಬಿಟ್ಟಿದೆ. ಅವ್ರು ನಮ್ಮನ್ನು ಒಂದ್ ತ ಒಂದ್ ಕ್ಷಣ ಬಿಡ್ತಾ ಇಲ್ಲ, ಮಮ್ಮಿ ಎಲ್ಲಿ ಹೋಗ್ಬೇಡ, ಮಮ್ಮಿ ಎಲ್ಲಿ ಹೋಗ್ಬೇಡ. ಇವಾಗ ನಾವು ಎಲ್ಲಿ ಹೋಗ್ಬೇಕು? ಹೊರಗೂ ಸೇಫ್ ಇಲ್ಲ, ಮನೇಲಿ ಸೇಫ್ ಇಲ್ಲ. ಸೀರಿಯಸ್ ಆಗಿ ತಗೊಳ್ಳಿ ಪ್ಲೀಸ್. ನಾ ಸರ್ಕಾರಕ್ಕೆ ಕೈ ಮುಗಿದು ವಿನಂತಿ ಮಾಡ್ತೀನಿ, ಇದನ್ನ ಸೀರಿಯಸ್ ಆಗಿ ತಗೊಂಡು ಒಟ್ ಏನಾದ್ರೂ ಒಂದು ಪರಿಹಾರ ಮಾಡಿ. ಆಮೇಲೆ ಇಲ್ಲಿ ಒಂದು ನೀಲಿ ಪತ್ರ ಶೆಡ್ ಇದೆ, ಅಲ್ಲಿ ಯಾರಿಗಾದ್ರೂ ಕಳ್ತನ ಮಾಡಿ ಡಕ್ಕೋಲಕ್ ತುಂಬಾ ಅನುಕೂಲ ಆಗ್ಬಿಟ್ಟಿದೆ. ಅದು ಯಾರು ಯಾವ ಡೆವಲಪ್ ಡೆವಲಪರ್ಸ್ ಇದೆ ಅದನ್ನ ನೋಡ್ಕೊಂಡು ಅವ್ರಿಗೆ ಹೇಳ್ಬಿಟ್ಟು ದಯವಿಟ್ಟು ಅದನ್ನ ತೆಗಿಸ್ಬಿಡಿ.
ಎಸ್, ತಮ್ಮ ಹೆಸರು?
ನಮ್ಮ ಹೆಸರು ಸುಧಾ.
ಹುಡುಗರದು ಬಡಿಗೆ ತೊಗೊಂಡು ತಿರ್ಗಾಡಕತ್ತೀರಿ, ಆದರೂ ಕಳ್ಳರು ಬರಾಕತ್ತಾರ. ಆದರೂ ಮೆಂಬರ್ ಅದು ಎಲ್ಲ ಬಂದು ಹೋಗಾಕತ್ತಾರ. ಆದರೆ ಇನ್ನೂ ಸ್ವಲ್ಪ ಪೊಲೀಸರು ಬಂದರೆ ಒಂದು ಸ್ವಲ್ಪ ಚಲೋ ಒಳ್ಳೇದಾಗ್ತದೆ. ಅದಕ್ಕಾಗಿ ಇನ್ನೂ ತಿರುಗಾಡ್ತೀವಿ, ಇನ್ನೂ ಅದಾರ ಅವರು. ಮತ್ತು ವ್ಯವಸ್ಥೆ ಅದ, ಸ್ವಲ್ಪ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಹೇಳಿದರೆ ಭಾಳ ಒಳ್ಳೇದು ಕೆಲಸ ಆಕೈತಿ ಅಂತ.
ಇಲ್ಲಿ ಹೆಂಗೆ ವ್ಯವಸ್ಥೆ ಹೆಂಗೆ ಮಾಡ್ಕೊಂಡಿರ್ತಾರೆ?
ವ್ಯವಸ್ಥೆ ಎಲ್ಲ ಓಣಿನವರು ಒಂದೊಂದು ಹುಡುಗರು ಬರಾಕತ್ತೀವಿ ಈಗ ರಾತ್ರಿ ಬೆಳತನ ಅಡ್ಡಾಡಕತ್ತೀವಿ.
ಹ್ಞೂ, ಯಾವ್ಯಾವ ಏರಿಯಾದವ್ರು ಸರ್?
ಇಲ್ಲಿ ಪ್ರತ್ಯಕ್ಷ ನಗರದವ್ರು,
ಹಾಂ,
ಅಭಿಷೇಕ್ ನಗರ, ಪ್ರತೀಕ್ಷಾ ನಗರ, ಮಧುವನ್ ಕಾಲೋನಿ, ವನಶ್ರೀ, ಇವರೆಲ್ಲ ಒಂದೊಂದು ಟೀಮ್ ಮಾಡ್ಕೊಂಡು ಓಣ್ಯಾಗ ಮೂವತ್ತೈದರಾಗ ಇಲ್ಲಿ ಅಡ್ಡಾಡಕತ್ತೀವಿ.
ಓಕೆ. ಅಂದಾಜು ಎಷ್ಟು ಜನ ಇರ್ತೀರಿ ಸರ್ ಒಟ್ಟೆಲ್ಲ?
ಈ ಒಟ್ಟು ಒಂದು
ಮೂವತ್ತು ಜನ, ಮೂವತ್ತು ಮೂವತ್ತೈದು ಜನ ಮೂವತ್ತು
ಹಾಂ ಇಪ್ಪತ್ತೈದು ಮೂವತ್ತು ಜನ ಇರ್ತಾರೆ, ಮಹಿಳೆಯರು ಎಲ್ಲರೂ, ಚಿಕ್ಕ ಮಕ್ಕಳು ಎಲ್ಲರೂ.
ಚಿಕ್ಕ ಮಕ್ಕಳು.
ತಮ್ಮ ಹೆಸರು?
ಲಕ್ಷ್ಮಣ್.
ಇದು ಪ್ರತೀಕ್ಷಾ ನಗರ ರೀ. ಪ್ರತೀಕ್ಷಾ ನಗರದಲ್ಲಿ ಸುಮಾರು ಕಾಲನಿಗಳು ಬರ್ತಾವೆ. ಅಭಿಷೇಕ್ ನಗರ ಬರ್ತದೆ, ಸ್ಕೈ ಸಿಟಿ ಬರ್ತದೆ, ಆ ಕಡೆ ಮಧುಬನ್ ಕಾಲನಿ ಸ್ಟೇಜ್ ಒಂದು, ಎರಡು, ಮೂರು, ಎನ್ ಜಿ ಒ ಕಾಲನಿ, ಈಗ ಹಲವಾರು ಕಾಲನಿಗಳು ಇಲ್ಲಿದಾವೆ. ಸುಮಾರು ಇದು ಮೂವತ್ತೈದನೇ ವಾರ್ಡ್ನಲ್ಲಿ ಬರ್ತದೆ. ಈ ಮೂವತ್ತೈದನೇ ವಾರ್ಡ್ನಲ್ಲಿ ಏನಂದ್ರೆ ಭಾಳ ಒಂದು ಭಾಳ ವಿಶಾಲವಾಗ್ಯದ ಈ ವಾರ್ಡ್ನಲ್ಲಿ. ಇನ್ನು ಕಳ್ಳರ ಹಾವಳಿ ಜಾಸ್ತಿ ಆಗ್ಯದ. ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನದಿಂದ ಜಾಸ್ತಿ ಆಯಿತು. ಈಗಾಗಲೇ ಸುಮಾರು ನಾವು ಸಣ್ಣ ಮಕ್ಕಳು, ದೊಡ್ಡವರು ಸಣ್ಣವರು ಕೂಡಿ ರಾತ್ರಿ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಗಸ್ತಿ ಮಾಡ್ತೇವೆ. ಸೀಟಿ ಹೊಡ್ಕೊಂಡು ಕೈಯಾಗ ಬಡಿಗೆ ಹಿಡ್ಕೊಂಡು ಮಕ್ಕಳು ಕೂಡ ಇಲ್ಲಿ ತಿರುಗಾಡ್ತಾರೆ. ಕಳ್ಳರ ಹಾವಳಿ ವ್ಯವಸ್ಥೆ ಅಂದ್ರೆ ಏನು ಸರ್, ಹನ್ನೆರಡು ಗಂಟೆಗೆ ಬರ್ತೇವೆ ರೀ. ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ನಮ್ಮ ಕೈಯಾಗ ಬಡಿಗೆ ಕುಡುಗೋಲ ಹಿಡ್ಕೊಂಡು ಎಲ್ಲರೂ ನಾವು ನಾವೇ ಸ್ವಂತ ಗಸ್ತಿ ತಿರುಗ್ತೀವಿ. ಅದ್ರೊಳಗೆ ಈ ಪೊಲೀಸರು ಬರ್ತಾರೆ ಅವಾಗವಾಗ, ಮತ್ತು ರಾಜಶೇಖರ್ ಕುರಿಯವರು ಬಂತಾರೆ, ಎಲ್ಲ ಕಡೆ ತಿರುಗಾಡ್ತಾರೆ ಅವರು. ತಿರುಗಾಡಿ ಎಲ್ಲರೂ ಕೂಡ ಈ ಧೈರ್ಯ ತುಂಬುವಂಥ ಕೆಲಸ ಅವ್ರು ಮಾಡ್ತಾರೆ. ರಮೇಶ್ ಬಿರ್ಗ, ಪ್ರತೀಕ್ಷಾ ನಗರ್, ಬಿಜಾಪುರ.
ಆ ಕಡೆ ಈ ಕಡೆ ನಾವು ಎನ್ಕ್ವೈರಿ ಮಾಡ್ಲಿಲ್ಲ ಅಂತಂದ್ರೆ ಬಂದವರೆಲ್ಲ ಹೋಗೋದ ಅಂತಂದ್ರೆ ಅದು ಹಿಂಗತ್ತ.